ಅಪ್ಪನ ಕಾಲಕ್ಕೆ ಅರಮನೆ, ಮಗನ ಕಾಲಕ್ಕೆ ಬರಿಮನೆ. ಈ ಗಾದೆಯ ಅರ್ಥ ಬಹಳ ಸರಳ. ಇದು ಕಾಲಕ್ರಮೇಣ ಒಂದು ಕುಟುಂಬದ ಸ್ಥಿತಿಗತಿ ಹೇಗೆ ಬದಲಾಗುತ್ತದೆ ಎಂಬುದನ್ನು ತೋರಿಸುತ್ತದೆ. ಅಪ್ಪನ ಕಾಲಕ್ಕೆ ಅರಮನೆ, ಇದರರ್ಥ ಮೊದಲಿನ ಪೀಳಿಗೆಯಲ್ಲಿ ಆ ಕುಟುಂಬ ಬಹಳ ಧನವಂತರಾಗಿದ್ದರು. ಅವರ ಬಳಿ ಸಾಕಷ್ಟು ಸಂಪತ್ತು ಮತ್ತು ಆಸ್ತಿ ಇತ್ತು. ಅವರು ಅರಮನೆಯಲ್ಲಿ ವಾಸಿಸುತ್ತಿದ್ದಷ್ಟು ಶ್ರೀಮಂತರಾಗಿದ್ದರು. ಮಗನ ಕಾಲಕ್ಕೆ ಬರಿಮನೆ, ಆದರೆ ಕಾಲಕ್ರಮೇಣ, ಅಂದರೆ ಮಗನ ಪೀಳಿಗೆಗೆ ಬಂದಾಗ ಆ ಕುಟುಂಬ ಬಡವಾಗುತ್ತದೆ. ಅವರ ಬಳಿ ಏನೂ ಉಳಿದಿರುವುದಿಲ್ಲ. ಅವರು ಬರಿಮನೆಯಲ್ಲಿ ವಾಸಿಸುವಂತಾಗುತ್ತದೆ. ಒಟ್ಟಿನಲ್ಲಿ ಈ ಗಾದೆ ಏನು ಹೇಳುತ್ತದೆ? ಸಂಪತ್ತು ಶಾಶ್ವತವಲ್ಲ. ಒಂದು ಕುಟುಂಬ ಯಾವಾಗಲೂ ಶ್ರೀಮಂತವಾಗಿರುವುದಿಲ್ಲ. ಕಾಲಕ್ರಮೇಣ ಅವರು ಬಡವಾಗಬಹುದು. ಕಾಲ ಬದಲಾವಣೆಯನ್ನು ತರುತ್ತದೆ. ಕಾಲವು ನಿರಂತರವಾಗಿ ಬದಲಾಗುತ್ತಿರುತ್ತದೆ. ಒಂದು ಕಾಲದಲ್ಲಿ ಏನಿತ್ತು ಅದು ಯಾವಾಗಲೂ ಇರುವುದಿಲ್ಲ. ಜೀವನದಲ್ಲಿ ಏಳುಬೀಳುಗಳು ಸಹಜ. ಜೀವನದಲ್ಲಿ ಸುಖ ದುಃಖಗಳು, ಏಳುಬೀಳುಗಳು ಸಹಜ. ಒಂದು ಕುಟುಂಬ ಯಾವಾಗಲೂ ಒಂದೇ ಸ್ಥಿತಿಯಲ್ಲಿ ಇರುವುದಿಲ್ಲ. ಈ ಗಾದೆಯನ್ನು ಯಾವಾಗ ಬಳಸಬಹುದು? ಒಂದು ಕುಟುಂಬದ ಇತಿಹಾಸದ ಬಗ್ಗೆ ಮಾತನಾಡುವಾಗ, ಯಾರಾದರೂ ತಮ್ಮ ಸಂಪತ್ತಿನ ಬಗ್ಗೆ ಅತಿಯಾಗಿ ಹೆಮ್ಮೆ ಪಡುತ್ತಿದ್ದರೆ, ಜೀವನದಲ್ಲಿ ಏರುಪೇರುಗಳು ಸಾಮಾನ್ಯ ಎಂಬುದನ್ನು ತಿಳಿಸಲು. ಉದಾಹರಣೆ: ನಮ್ಮ ಅಜ್ಜನ ಕಾಲದಲ್ಲಿ ನಾವು ಬಹಳ ಶ್ರೀಮಂತರಾಗಿದ್ದೆವು. ಆದರೆ ಕಾಲಕ್ರಮೇಣ ನಮ್ಮ ಸ್ಥಿತಿ ಬದಲಾಯಿತು. ಅಪ್ಪನ ಕಾಲಕ್ಕೆ ಅರಮನೆ, ಮಗನ ಕಾಲಕ್ಕೆ ಬರಿಮನೆ ಅಂತ ಹೇಳ್ತಾರೆ ಅಲ್ವಾ? ಇತರ ಸಂಬಂಧಿತ ಗಾದೆಗಳು: ಧನವಂತನ ಮನೆಯಲ್ಲಿ ಕಳ್ಳನಿಗೆ ಭಯ, ಬಡವನ ಮನೆಯಲ್ಲಿ ದೇವರ ಭಯ. ಒಂದು ಕೈಯಲ್ಲಿ ಬೀಳು, ಇನ್ನೊಂದು ಕೈಯಲ್ಲಿ ಬಾಳು. ಈ ಗಾದೆಗಳು ಕೂಡ ಸಂಪತ್ತು ಮತ್ತು ಬಡತನ, ಜೀವನದ ಏಳುಬೀಳುಗಳ ಬಗ್ಗೆ ಮಾತನಾಡುತ್ತವೆ.